ಬಾಪುರದವ್ರು ಅಂದರೆ ನಮಗೆ ತುಂಬ ಇಷ್ಟ. ಕೆಲವು ಮಂದಿಗೆ ನಮ್ಮ ಹೆಸರು ಗೊತ್ತಿದೆ. ನನ್ನ ಹೆಸರು ಬಸನಗೌಡ. ಮತ್ತು ಇನ್ನೂ ಹೊಸದಾಗಿ ಬಂದವ್ರಿಗೆ ಗೊತ್ತಿರೋದಲ್ಲ, ನಾವು ಅಯ್ಯರಿಂದ ಬರ್ತೇವೆ, ಕೆಲವರು ನೋಡಿದ್ದಾರೆ. ಅವರು ಕೂಡ ದೂರದ ಪ್ರಾಂತ್ಯದಿಂದ ಬರ್ತಾರಂತ ಅಯ್ಯರಿಗೆ ಅವರು ಭಾಳ ಗೌರವಿಸ್ತಿದ್ದಾರೆ ನಮ್ಮ ಅಯ್ಯರನ್ನ. ದೇವರು ಅವರನ್ನು ಆಶೀರ್ವದಿಸಲಿ. ನಾನು ಲಿಂಗಾಯತ ಕುಟುಂಬದಿಂದ ಬಂದಂಥ ನನ್ನ ಮನೆಯವರು. ನಾನು ಈಗ 15 ವರ್ಷದ ಹಿಂದೆ ನಾನು ಪೂರ್ತಿ ಕಾಯಿಲೆಯಲ್ಲಿ ಬಿದ್ದು ಬಳ್ಳಾರಿ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಕೈ ಬಿಟ್ಟಿದ್ರು. ಮನೆಗೆ ತೆಗೆದುಕೊಂಡು ಹೋಗ್ರಿ, ಇನ್ನೊಂದು 3-4 ದಿವಸ ಉಳಿಬೇಕಾದ್ರೆ ಭಾಳ ಕಷ್ಟ ಇದೆ ಅಂತ ಅವರು ನಮ್ಮ ಮನೆಯವ್ರಿಗೆಲ್ಲರಿಗೂ ಹೇಳಿದ್ರು. ಅವರು ನಮ್ಮ ಮನೆಯವರು ನನಗೆ ಯಾವ ವಿಷಯ ತಿಳಿಸಲಿಲ್ಲ, ಸುಮ್ಮನೆ ಮನೆಗೆ ಕರ್ಕೊಂಬಂದ್ರು. ಯಾಕೆ ನನ್ನ ಮನೆಗೆ ಕರ್ಕೊಂಬಂದ್ರು ಅನ್ಕೇಸಿ ನನಗೆ ಚಿಂತೆ ಆಲೋಚನೆಗಳಾಯಿತು. ನನ್ನ ಕಾಲ ಆಪರೇಷನು 80,000 ರೂಪಾಯಿ ದುಡ್ಡು ಕೈಯಲ್ಲಿ ಇಟ್ಕೊಂಡು ಹೋದರೂ ಕೂಡ ಅವರು ಇಲ್ಲ ಆಪರೇಷನ್ ಮಾಡೋದಲ್ಲ, ಮನುಷ್ಯ ಉಳಿಯೋ ಪರಿಸ್ಥಿತಿ ಇಲ್ಲ ಅಂತ ಅವ್ರು ಹೇಳಿದರು. ನಮ್ಮ ಮನೆಯವರು ಇದು ದೊಡ್ಡ ಕಾಯಿಲೆ ಇದೆ, ಅದು ಯಾರು ಡಾಕ್ಟ್ರಿಂದ ಹಾಕಲ್ಲ, ಮತ್ತು ಬೆಂಗಳೂರಿಗೆ ಹೋದ್ರು ಕೂಡ ಉಳಿಯೋಕಿಲ್ಲ ಅನ್ಕಾಸಿ ಮನೆಗೆ ತಂದು ಹಾಕಿದ್ರು. ನಮ್ಮ ಅಕ್ಕನವರು, ತಂಗಿಯರು, ನಮ್ಮ ಬಂಧು ಬಳಗದವರು ಎಲ್ಲರೂ ಬಂದು ನನ್ನ ನೋಡ್ಕೊಂಡು ಕಣ್ಣೀರು ಹಾಕಿ, ಇದ್ದು ನಮ್ಮ ಒಬ್ಬ ತಮ್ಮನನ್ನು ಕಳ್ಕೊಂತೀವಲ್ಲ ಅಂತ. ನಾನು ನಮ್ಮ ತಾಯಿಗೆ ಒಬ್ಬ ಮಗ, ನಮಗೆ 20 ಎಕರೆ ಜಮೀನು ಇದೆ. ನಮ್ಮ ತಾಯಿ ಭಾಳ ಕಣ್ಣೀರಿನಿಂದ ಹಾಕಿ ನನಗಾಗಿ ಚಿಂತಿಸುತ್ತ ದಿನ ಅಳ್ತಾ ಇರ್ತಿದ್ಲು. ನಮ್ಮ ಅಕ್ಕನವರು, ತಂಗಿಯರು, ನಮ್ಮ ಸೋದರರು ಎಲ್ಲರೂ ಬಂದು ಬಂದು ನೋಡಿ ಹೋದರು. ನೋಡಿ ಹೋದ ಒಂದು 2-3 ವರ್ಷದಲ್ಲಿ ನಮ್ಮ ಅಯ್ಯರು Badarli ಮೃತ್ಯುಂಜಯ ಮಠದ ಅಯ್ಯರು ವೈದ್ಯಕೀಯ ಕೆಲಸದಲ್ಲಿ ನಮ್ಮ ಮನೆಗೆ ಅವಾಗವಾಗ ಬರ್ತಾಯಿದ್ರು. ನಮ್ಮ ತಾಯಿ ಮುಂದೆ ಮಾತಾಡ್ತಾ ಇದ್ರು ಅವರು. ಅವಾಗ ನಮ್ಮ ತಾಯಿ, ನಾನು ಬೇರೆ ಊರಲ್ಲಿದ್ದೆ, ನಮ್ಗೆ 20 ಎಕರೆ ಜಮೀನು ಇದ್ದರೂ ಕೂಡ ನಮ್ಮ ಮನೆಯಲ್ಲಿ ಊರಲ್ಲಿ ಸಮಾಧಾನ ಇಲ್ಲದ ಪರಿಸ್ಥಿತಿ ಆಗಿ ನಮ್ಮ ತಂಗಿಯರ ಊರಲ್ಲಿ ನಾನು ಹೋಟ್ಲ ಮಾಡ್ಕೊಂಡು ಕೆಲವು ದಿವಸ ಅಲ್ಲಿದ್ದೆ. ಅಲ್ಲಿರುವಾಗಲೇ ನನಗೆ ಕಾಯಿಲೆ ಬಂದಿದೆ. ಮತ್ತು ನಮ್ಮೂರಿಗೆ ನಾವು ಹೋಗಿ ಸಾಯೋಣ ಅಂದ್ಕಾಸಿ ನಾವು ಸುಮ್ಮನೆ ಇಲ್ಲಿ ಬೇರೆ ಊರಾಗ ನಾವು ಇರೋದು ಬೇಡ ಅಂದ್ಕಾಸಿ ನಮ್ಮ ಊರಿಗೆ ನಾವು ಎಲ್ಲ ಸಾಮಾನು ಹಾಕ್ಕೊಂಡು ಬಂದು ಹೆಂಡ್ತಿ ಮಕ್ಕಳು ನಾವೆಲ್ಲರೂ ನಮ್ಮ ಮನೆಯಲ್ಲಿ ಇದ್ವಿ. ನಮ್ಮ ತಾಯಿ ಬಂದಾಗ ನಮ್ಮ ಅಯ್ಯವ್ರ ಮುಂದೆ ಅವರು ವೈದ್ಯಕೀಯ ಕೆಲಸದಲ್ಲಿ ಬರುವಾಗ 4 ದಿನಕ್ಕೆ ವಾರಕ್ಕೆ ಒಂದು ಸಲ ಬಂದು ಬಂದು ಹೋಗ್ತಿದ್ರು ಅವರು. ಅವಾಗ ನಮ್ಮ ಮಗನ ಪರಿಸ್ಥಿತಿ ಹಿಂಗೆ ಆಗೈತ್ರಿ ಅಂದ್ಕಾಸಿ ನಮ್ಮ ತಾಯಿ ಅವ್ರ ಮುಂದೆ ಕಣ್ಣೀರಿಟ್ಲು. ಅಮ್ಮ, ನಿನ್ನ ಮಗ ಸಾಯೋದಿಲ್ಲ, ನಿನ್ನ ಮಗ ಬದುಕ್ತಾನ, ನೀನು ಆಲಯಕ್ಕೆ ಕಳ್ಸ್ರಮ್ಮ ಅಂತ ಹೇಳಿದ್ರು ಅವರು. ಅವಾಗ ನಾವು ಹೋಗಪ್ಪ ಅಂತಂದರೆ, ಇಲ್ಲಮ್ಮ ನನ್ನ ಸಾಯೋ ಸ್ಥಿತಿ ಇದೆ, ಹೋದ್ರೆ ನಾನು ಬದುಕೋದಿಲ್ಲ ಅಂದ್ಕಾಸಿ ನನಗೆ ಮಾತಾಡ್ಲಿಕ್ಕೆ ಬರದಂಥ ನನ್ನ ಪರಿಸ್ಥಿತಿ. ಅವಾಗ ನಾನು ಹಂಗೆ ಹೋಗ ಹೋಗ ಹೋಗಂತ ನಮ್ಮ ತಾಯಿ ಬಲಾತ್ಕಾರ ಮಾಡಿ ನನ್ನ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದಾಗ ನಾನು ಹೋಗಿ ಅಯ್ಯರ್ದು ಅವ್ರು ಹೇಳ್ದಂಗೆ ಅವ್ರ ವಾಕ್ಯ ಹೇಳ್ತಿದ್ರು. ಅವಾಗ ಪ್ರಾರ್ಥನೆ ಮಾಡಿ ಕಳಿಸ್ತಿದ್ರು ಅಷ್ಟೇ. ಅವಾಗ ಅಷ್ಟೊಂದು ಇನ್ನು ಹಳೆ ಮನೆ ಹಳೆ ಊರಲ್ಲಿ ಇದ್ದರು ಅವರು. ಅವಾಗ ನಾನು ವಾರ ವಾರ ಒಂದು 5 ವಾರ 4 ವಾರ ಹಿಂಗೆ 7 ವಾರ ಹೋದೆ. ನಾನು ಹೋಗ್ತಾ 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 ನನಗೆ ಆರಾಮಾಯ್ತು. ನನಗೆ ಯಾವುದು ಇದು ಗುಳಿಗೆ ಇಲ್ಲ, ಯಾವುದು ಡಾಕ್ಟ್ರ್ ತನಕ ತೋರಿಸಲಿಲ್ಲ. ಮತ್ತು ಮೊದಲು ರಿಪೋರ್ಟ್ಗಳೆಲ್ಲ ತೋರಿಸಿ ಮತ್ತು ಇನ್ನೊಂದು ಬೇರೆ ಮತ್ತೆ ಡಾಕ್ಟ್ರ್ ತೋರಿಸಿದಾಗ ಅವಾಗ ಎಲ್ಲ ಎಲ್ಲ ಆರಾಮಾಗಿದ್ದಪ್ಪ, ಬೇಸಾಯ್ತು ಅಂತ ಅವ್ರು ಬಳ್ಳಾರಿ ಆಸ್ಪತ್ರೆಗೆ ಹೇಳಿದ್ರು ಅವರು.
ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ಅಯ್ಯವರು ದೀಕ್ಷಾ ಸ್ನಾನ ತೆಗೆದುಕೊಳ್ಳಪ್ಪ ಅಂತಂದ್ರು. ಆಯ್ತು ರೀ, ನೀವು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಅಂತ ನಾನು ದೀಕ್ಷಾ ಸ್ನಾನ ತೆಗೆದುಕೊಂಡೆ. ದೀಕ್ಷಾ ಸ್ನಾನ ಅಂಬೋದು ಅದು ಏನಂಬೋದು ನನಗೆ ಗೊತ್ತೇ ಇಲ್ಲ. ಆ ದೀಕ್ಷಾ ಸ್ನಾನ ಅಂದ್ರೆ ಮುಂದೆ ಯಾವ ರೀತಿ ನಡ್ಕೋಬೇಕು ಅಂತ ಕಾಸಿ ದೀಕ್ಷಾ ಸ್ನಾನ ಅವರು ಕೊಟ್ಟು ಕಾಸಿ ನನಗೆ ಒಂದು ಬೈಬಲ್ ಕೊಟ್ಟರು. ಇದು ಬೈಬಲ್ ದಿನ ಓದಪ್ಪ ಅಂತ ಹೇಳ್ತಿದ್ರು. ನಾನು ಸ್ವಲ್ಪ ಓದಿದ್ದೇನೆ ನಮ್ಮ ಚಿಕ್ಕಮ್ಮನವ್ರ ಊರಲ್ಲಿ ಬಾಗೋಡಿಯಲ್ಲಿ. ನನಗೆ ಅಷ್ಟು ಅಕ್ಷರಗಳು ಗೊತ್ತಿದ್ದಿಲ್ಲ. ದೇವರೇ, ಇಷ್ಟು ದೊಡ್ಡ ಬುಕ್ಕ ಕೊಟ್ಟಿಯಪ್ಪ, ನಾನು ಇದರಲ್ಲಿ ಇರುವಂಥ ವಾಕ್ಯಗಳು ನನಗೆ ಓದಕ್ಕೆ ಬರೋದಲ್ಲ, ಅದು ಏನು ಅರ್ಥನೇ ಹಾಕಲ್ಲ, ಇಷ್ಟು ದೊಡ್ಡ ಬುಕ್ಕ ಕೊಟ್ಟಿ ಅಂತ ನಾನು ಆಲೋಚನೆ ಮಾಡ್ತಿದ್ದೆ, ಚಿಂತೆ ಮಾಡ್ತಿದ್ದೆ. ನಾನು ಹಾಸಿಗೆಯಲ್ಲೇ ಹಂಗೆ ಓದಿಕೆ ಅಂತ ಆಯ್ತು, ನನ್ನ ಪರಿಸ್ಥಿತಿ ಇಷ್ಟ ಅಂತ ದಿನ ಅಳ್ತಾ ಅಳ್ತಾ ಇರ್ತಿದ್ದೆ. ನಮ್ಮ ತಾಯಿ ಇಲ್ಲಪ್ಪ, ಅಯ್ಯರು ಹೇಳ್ಯಾರ ಬೇಸಾಗುತ್ತ ಅನ್ಕಾಸಿ ಅವರು ಇದು ಮಾಡಿದ್ರು. ಅವಾಗ ನಾನು ಮಂದಿರಕ್ಕೆ ಹೋಗ್ತಾ ಹೋಗ್ತಾ ಎಲ್ಲ ಸಂಪೂರ್ಣ ಆರಾಮಾಗಿ ಈಗ 15 ವರ್ಷ ಆಯ್ತು ನಾನು ದೇವರ ಕೃಪೆಯಿಂದ ಜೀವಿಸಿ ಇಲ್ಲಿ ನಿಮ್ಮ ಮಧ್ಯದಲ್ಲಿ ಬರುವಂತೆ ದೇವರ ಆಶೀರ್ವಾದ ಮಾಡ್ತಾನೆ. ಇನ್ನು ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಮಕ್ಕಳಲ್ಲಿ, ನನ್ನ ಬಂಧು ಬಳಗದಲ್ಲಿ ದೇವರು ಅನೇಕ ಅದ್ಭುತ ಕಾರ್ಯ ಮಾಡಿದ್ದಾನೆ. ಅದಕ್ಕಾಗಿ ಭಾಳ ಈಗ ಸಮಯ ಭಾಳ ಇದು ಆಗಿದೆ. ಅದಕ್ಕಾಗಿ ಮತ್ತೆ ಟೈಮ್ ಸಿಕ್ಕರೆ ನಾಳೆ ಹೇಳೋಣ ಅಂತ ನಾನು ಇವಾಗ ಈ ಸಾಕ್ಷಿಯನ್ನು ಮುಗಿಸುತ್ತೇನೆ. ಆಲಯಕ್ಕೆ ಹೋಗ್ತಾ ಹೋಗ್ತಾ ಇದ್ದೆ. ನಮ್ಮ ಮನೆಯಲ್ಲಿ ವಿಗ್ರಹಗಳು ಭಾಳ ಇದ್ದವು. ನಮ್ಮ ತಾಯಿ ಒಂದು ಕಲ್ಲಿನ ನಾಗಪ್ಪ ಮಾಡಿ ಅದ್ರಲ್ಲಾಗ ಬಂದು ನಮ್ಮ ಮನೆಯಲ್ಲಿ ಎಲ್ಲರೂ ಹಾಲಾಗ್ತಿದ್ರು. ಅದು ಒಳಗಡೆ ಜಗಲಿ ಅಂತ ಮಾಡಿ ಅದ್ರ ಮ್ಯಾಗಿಟ್ಟು ಪೂಜೆ ಮಾಡ್ತಿದ್ರು ನಮ್ಮ ತಾಯಿ. ನಾವು ಶುಕ್ರವಾರ ವಾಕ್ಯ ಉಪವಾಸ ಪ್ರಾರ್ಥನೆಗೆ ಹೋಗ್ತಿದ್ದೆ. ಅದನ್ನು ವಾಕ್ಯ ಕೇಳಿದಂಗೆಲ್ಲ ನನಗೆ ಮನಸ್ಸು ಈ ಫೋಟೋಗಳು, ಇದು ಸೈತಾನ್ ಕೆಲಸಗಳು ಇವೆಲ್ಲ ಇರೋ ಅದೇವಲ್ಲ, ನಾನು ಇದು ಮಾಡೋದಲ್ಲ ವ್ಯರ್ಥ ಅಲ್ಲ ಅಂತ ನನ್ನ ಮನೆಗೆ ಅನ್ನಿಸ್ತು. ಆದರೆ ನಮ್ಮ ತಾಯಿಗೆ ಭಯಪಟ್ಟು ನಾನು ಅದನ್ನು ತೆಗೆದು ಹಾಕಿದ್ದೆಲ್ಲ ಕೆಲವು ದಿವಸ. ಶುಕ್ರವಾರ ಉಪವಾಸ ಪ್ರಾರ್ಥನೆಗೆ ಹೋಗ್ತಾ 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 ನನ್ನ ಮನಸ್ಸು ಇವನು ತೆಗೆದೇ ಹಾಕಿ ಬಿಡೋಣ ಅನ್ಕಾಸಿ ನಮ್ಮ ತಾಯಿಯವರು ನಮ್ಮ ಮನೆಯವರೆಲ್ಲರೂ ಒಂದು ಸಲ ಊರಿಗೆ ಹೋಗಿದ್ದರು. ಅವ್ರು ಊರಿಗೆ ಹೋದಾಗ ನಾವೆಲ್ಲ ನಾಗಪ್ಪನ ಫೋಟೋಗಳು ಮತ್ತು ಕುಂಕುಮ ಭಂಡಾರ ಈ ರೀತಿ ಎಲ್ಲ ಒಂದು ಚೀಲ ಕಟ್ಟಿ ಹಳ್ಳಕ್ಕೆ ಹೋಗಿ ಉಸುಕು ತೋಡಿ ಉಸುಕಿನಾಗ ತುಳಿದು ಆವಾಗ ಅಯ್ಯರಿಗೆ ಫೋನ್ ಮಾಡಿದೆ ನಾನು. ಬೇಸ್ ಮಾಡಿ ಬಸ್ನ ಕೂಡ ನಾನು ಬಂದು ಮನೆ ಪ್ರಾರ್ಥನೆ ಮಾಡ್ತಂತ ಅವರು ನನಗೆ ಧೈರ್ಯ ಕೊಟ್ಟರು. ಅವತ್ತಿಂದ ನಮ್ಮ ಮನೆಯಲ್ಲಿ ವಿಗ್ರಹಾರಾಧನೆ ದೂರ ಆಗಿದೆ. ನಮ್ಮ ತಾಯಿ ಕೂಡ ರಕ್ಷಣೆ ಹೊಂದು, ನಮ್ಮ ಹೆಣ್ಮಕ್ಳು ಕೂಡ ರಕ್ಷಣೆ ಹೊಂದಿದ್ದಾರೆ. ದೇವರಿಗೆ ನಮ್ಮ ಸ್ತೋತ್ರವಾಗಲಿ. ಮತ್ತು ಇನ್ನೊಂದು ಒಂದು ಸಾರಿ ನಮ್ಮ 3 ಎಮ್ಮೆಗಳು 9 ದಿವಸ ಕಳೆದೋಗ್ಬಿಟ್ವು. ನಮ್ಮ ಊರಲ್ಲಿ ಜನರು ಎಲ್ಲ ಆಡ್ಕೆ ಕಚ್ಚಿದ್ರು, ಇವರು ಏಸಪ್ಪ ಹೋಗ್ತಾರ, ಏಸಪ್ಪ ತರಲ್ಲ ಎಮ್ಮೆಗಳು ಏಸಪ್ಪ ಅಂದ್ಕ ಚಾಲೆಂಜ್ ಮಾಡಿ ಅವರು ಮಾತಾಡಿದ್ರು. ಅವರು ಕೂಡ ಒಂದು ದಿವಸ ನಮ್ಮ ಊರು ಜನವೆಲ್ಲ ದನಗಳು ಕಳೆದೋಗ್ಬಿಟ್ವು. ಕಳೆದೋದ್ರೆ ಅವರು ಕೂಡ ಜಲ್ದಿ ಸಿಗಲಿಲ್ಲ, ನಮಗೂ ಕೂಡ ಜಲ್ದಿ ಸಿಗಲಿಲ್ಲ. ನನಗೆ ಹುಡುಕಿ ಹುಡುಕಿ ಅಡುಗೆ ನಮ್ಮ ತಾಯಿ ಮನೆ ಕಟ್ಟ ಕಟ್ಟ ನೀನು ಹುಡುಕುವಲ್ಲಪ್ಪ ಎಲ್ಲಿದ್ದೇವನಂತ ನಮ್ಮ ಹೆಣ್ಮಕ್ಳು ನಮ್ಮ ತಾಯಿ ಎಲ್ಲ ಅಂತಿದ್ರು. ಅಂದಾಗ ನಾನು ಸುಮ್ಮನೆ ಇವ್ರು ಎದುರಿಗಿದ್ದಂಗ್ರೆ ಮತ್ತು ಎಲ್ಲಿಗೇನು ಹೋದ್ರೆ ಬೈತಾರಲ್ಲ ಅನ್ಕಾಸಿ ನಾನು ಅಡಿಗೆ ಹೋಗಿ ಒಂದು ಗಿಡದಡೆ ಕುಂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ದೆ ನಾನು. ಏಸಪ್ಪ ನಾನಂತ ಆಟಾಡ್ದಾಗ ನನ್ನಿಂದ ಹಾಕಲಪ್ಪ, ನೀನೇ ತರಬೇಕು, ನೀನೇ ಅವು ಎಲ್ಲಿದ್ದವು ಲೋಕದಲ್ಲಿ ಎಲ್ಲ ಹೋದ ನಿನಗೆ ಗೊತ್ತಿಲ್ಲದ ಯಾವುದಿಲ್ಲಪ್ಪ, ನೀನೇ ಅದು ಎಮ್ಮೆನ ಬರ ಮಾಡ್ಬೇಕಂತ ನಾನು ಹೋಗ್ತಿದ್ದೆ. ಹೋಗೋದ್ನಾಗ ಒಂದು ದಿವಸ ಶುಕ್ರವಾರ ಪ್ರಾರ್ಥನೆ ಇತ್ತು. ನಾನು ಅವ್ರ ಮನೆಗೆ ಆವತ್ತಿದ್ದು ಬೇಡ, ಇಲ್ಲೇನೆ ಹೋಗ ನೀವು, ನಿಂಬೆಹಣ್ಣು ದಾರ ಅಲ್ಲೆಲ್ಲ ಗಿಣಿವಾರದಾಗ ತಾತ್ನವ್ರು ಕೊಡ್ತಾರೆ ಅಂತಾಂಬ ಇಂತಾಂಬ ಗೂಟು ಕಟ್ಟು ಅಂತ ಏನೇನೋ ಜಗ್ಗಿ ಹೇಳಿದ್ರು. ನಾನು ಅವ್ರಿಗೆ ಸುಮ್ಮನೆ ಮಾತಾಡ್ಬಾರ್ದು ಅನ್ಕಾಸಿ, ಹ್ಞೂ ನಮ್ಮ ಅನ್ಕಾಸಿ ನಾನು ಹೋಗಿ ಮಂದಿರಕ್ಕೆ ಹೋಗಿ ಕುಂತ್ಕೊಂಡೆ. ಶುಕ್ರವಾರ ದಿವಸ ಅಯ್ಯರು ಪ್ರಾರ್ಥನೆಗಿದ್ದರು, ಎದ್ಲದೊಡ್ಡವರು ಕೂಡ ಇದ್ದಾರೆ. ಅವತ್ತು ನೀನು ಆನೆ ಬಸ್ನ ಕೂಡ ಎದಕ್ಕೆ ಮಕ್ಕ ಸಪ್ಪಗೈತಲ್ಲ ಅಂತಂದೆ. ಮತ್ತು ನಿನಗೆ ಗೊತ್ತತ್ತಲ್ಲಯ್ಯ, ಮತ್ತು 9 ದಿವಸ ಆತು ಎಮ್ಮೆ ಕಳ್ದೋಗ್ಯಾವ, ಅದಕ್ಕಲ್ಲೇ ಮತ್ತು ಸಿಗುವಲ್ಲ, ಮನೆಗೆ ಚಿಂತೆ ಆಗಿಬಿಡುತ್ತೆ ಎಲ್ಲರಿಗೆ ಅಂತಂದೆ. ಅಂದಾಗ ಅವರು ಇವತ್ತು ಬರ್ತಾವ ಅನ್ಕಾಸಿ ಸೌಲನ ಕತ್ತೆಗಳು ಕಳೆದಾಗ ಸಿಕ್ಕಿದವು ಅಂತ ವಾಕ್ಯ ತೆಗೆದು ತೋರಿಸಿ ನಮ್ಗೆ ಅವತ್ತು ಪ್ರಾರ್ಥನೆ ಮಾಡಿದ್ರು. ಇನ್ನು ನಾವು 7 ತಾಸು ಪ್ರಾರ್ಥನೆಯಲ್ಲಿ ಇದ್ದೇವೆ, ಎಮ್ಮೆಗಳು ಬಂದಿದ್ದೇವೆ ಅಂತ ನಮ್ಮ ಮನೆಯವರು ಫೋನ್ ಮಾಡಿದರು ನನಗೆ.
Praise Lord, hallelujah. ದೇವರ ಸಾಕ್ಷಿನ ಆಶೀರ್ವಾದ ಮಾಡಲಿ.